ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ amoghitech YouTube channel. ನೀವು ಈ ವಿಡಿಯೋದಲ್ಲಿ ನೋಡೋದೇನೆಂದರೆ, ನೀವು ಮೊಬೈಲ್ನಲ್ಲಿ ಆ್ಯಪನ್ನು ಯೂಸ್ ಮಾಡುವ ಟೈಮ್ನಲ್ಲಿ ಆ್ಯಡ್ಸ್ ಬರುತ್ತಿದ್ದರೆ ಅದನ್ನು ಆಫ್ ಹೇಗೆ ಮಾಡೋದೆಂದು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ನೀಡುತ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬಾಜು ಬನ್ನಿಗೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿರಿ. ಏಕೆಂದರೆ ನಾನು ಇನ್ನಿತರ ಹೊಸ ಹೊಸ ವಿಡಿಯೋಗಳು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಬಿಡೋದ್ರಿಂದ ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ಬಂದು ತಲುಪ್ತದೆ. ಹಾಗೆ ನಮ್ಮ ವಿಡಿಯೋ ಸ್ಕಿಪ್ ಮಾಡದೇ ಕೊನೆವರೆಗೆ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋಲ್ಲ. ಮೊದಲಿಗೆ ಬಂದುಬಿಟ್ಟು ನೀವು ಮೊಬೈಲ್ ಸೆಟ್ಟಿಂಗ್ನಲ್ಲಿ ಹೋಗಿ, ಆನಂತರ ಇಲ್ಲಿ ಕನೆಕ್ಷನ್ ಆ್ಯಂಡ್ ಶೇರಿಂಗ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆನಂತರ ಸ್ಕ್ರೋಲ್ ಮಾಡುತ್ತಾ ಬಂದುಬಿಟ್ಟು ಇಲ್ಲಿ ಪ್ರೈವೇಟ್ ಡಿ ಎನ್ ಎಸ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ಇಲ್ಲಿ ಮೂರು ಆಪ್ಷನ್ಸ್ ಇರುತ್ತೆ ನಿಮಗೆ, off, auto, private D N S. ಇದನ್ನು ನಾನು ಆಲ್ರೆಡಿ ಇದು ಮಾಡಿರ್ತೀನಿ. ಆನಂತರ ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ನೀವು D N S dot A D G U A R D dot com ಅಂತ ಮಾಡಿ ಸೇವ್ ಮಾಡಿಬಿಡ್ರಿ. ನಿಮ್ಮ ಮೊಬೈಲ್ನಲ್ಲಿ ಇನ್ನು ಮುಂದೆ ಯಾವುದು ಆ್ಯಡ್ಸ್ ಬರುವುದಿಲ್ಲ. ಅಂದರೆ ನೀವು ಆ್ಯಪ್ ಯೂಸ್ ಮಾಡೋ ಟೈಮ್ನಲ್ಲಿ, ಗೇಮ್ ಆಡೋ ಟೈಮ್ನಲ್ಲಿ ಒಟ್ಟು ಆ್ಯಡ್ಸ್ ಬರುವುದಿಲ್ಲ. ಈ ವಿಡಿಯೋ ಹೇಗೆ ಅನಿಸುತ್ತೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.